ಬೆಂಗಳೂರಿಗೆ ಬರ್ತೀನಿ, ಸತ್ಯ ಹೊರಬರುತ್ತೆ ಎಂದಿದ್ದ ಪ್ರಜ್ವಲ್ ಈಗ ದೇಶಕ್ಕೆ ವಾಪಸ್ ಬರಲ್ಲ ಅಂತ ಪ್ರಜ್ವಲ್ ಪಟ್ಟು. ಹೌದು, ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪ ಕೇಸ್ ತನಿಖೆ ಸ್ಪೀಡ್ ಆಗಿಯೇ ಸಾಗ್ತಾ ಇದೆ. ಕೇಸ್ ದಾಖಲಾಗಿ ಎರಡು ವಾರಗಳಾಗ್ತಾ ಬಂತು, ಆದ್ರೆ ಇನ್ನೂ ಕೂಡ ಪ್ರಜ್ವಲ್ ಪತ್ತೆಯೇ ಇಲ್ಲ. ಕೇಸ್ ದಾಖಲಾದ ಬೆನ್ನಲ್ಲೇ ಎಸ್ಐಟಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ನೀಡಿತ್ತು. ನೋಟಿಸ್ಗೆ ಉತ್ತರವೂ ಕೊಟ್ಟಿದ್ದ ಪ್ರಜ್ವಲ್ ರೇವಣ್ಣ ವಕೀಲರ ಮೂಲಕ ಏಳು ದಿನ ಟೈಮ್ ಕೇಳಿದ್ರು. ವಿದೇಶದಲ್ಲಿದ್ದೀನಿ, ಏಳು ದಿನಗಳ ಕಾಲ ಟೈಮ್ ಕೇಳಿದ್ದೀನಿ, ವಿಚಾರಣೆಗೆ ಹಾಜರಾಗ್ತೀನಿ, ವಿಚಾರಣೆ ನಂತರ ಸತ್ಯಾಸತ್ಯತೆ ಹೊರಬರುತ್ತೆ ಅಂತ ಟ್ವೀಟ್ ಮಾಡಿದ್ರು. ಅದಾದ್ಮೇಲೆ ಎಂಟು ದಿನ ಕಳೆದ್ರು ಪ್ರಜ್ವಲ್ ರೇವಣ್ಣ ಪತ್ತೆನೇ ಇಲ್ಲ. ಅತ್ತ ವಿದೇಶದಲ್ಲಿ ಪ್ರಜ್ವಲ್ ರೇವಣ್ಣ ತಲೆಮರೆಸಿಕೊಂಡಿದ್ರೆ, ಇತ್ತ ತನಿಖೆ ನಡೆಸ್ತಾ ಇರುವ ಎಸ್ಐಟಿ ಪ್ರಜ್ವಲ್ ರೇವಣ್ಣ ಹುಡುಕಾಟಕ್ಕೆ ಸತತ ಪ್ರಯತ್ನ ಮಾಡ್ತಾ ಇದೆ. Prajwal Revanna social media login, call list track ಮಾಡ್ತಾ ಇದೆ. ಈ ವೇಳೆ ವಿದೇಶದಲ್ಲಿದ್ದು ಆತ್ಮೀಯರಿಗೆ ಕಾಂಟ್ಯಾಕ್ಟ್ ಇರುವ ಮಾಹಿತಿ ಲಭ್ಯ ಆಗಿದೆ. ಆತ್ಮೀಯರ ಮೂಲಕ ಪ್ರಜ್ವಲ್ ರೇವಣ್ಣ ಕಾಂಟ್ಯಾಕ್ಟ್ಗೆ ಎಸ್ಐಟಿ ಯತ್ನ ಮಾಡ್ತಾ ಇದ್ದು, ಈ ವೇಳೆ ದೇಶಕ್ಕೆ ವಾಪಸ್ ಬರುವ ಸೂಚನೆಯೇ ನೀಡ್ತಾ ಇಲ್ಲ ಎನ್ನಲಾಗ್ತಾ ಇದೆ. ತಮ್ಮ ಮೇಲೆ ಸಾಲು ಸಾಲು ಆರೋಪಗಳ ಹಿನ್ನೆಲೆಯಲ್ಲಿ ಪ್ರಜ್ವಲ್ಗೆ ಕೇಸ್ನಿಂದ ಭಾರೀ ಮುಖಭಂಗ ಆಗಿದೆ. ಹೀಗಾಗಿ ಸದ್ಯಕ್ಕೆ ಪ್ರಜ್ವಲ್ ರೇವಣ್ಣ ದೇಶದಿಂದ ದೂರವೇ ಉಳಿಯುವ ನಿರ್ಧಾರ ಮಾಡಿದ್ದಾರಾ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಇನ್ನೊಂದ್ ಕಡೆ ಪ್ರಜ್ವಲ್ ರೇವಣ್ಣ ಅವರನ್ನ ಟ್ರ್ಯಾಕ್ ಮಾಡ್ತಾ ಇರುವ ಎಸ್ಐಟಿ ಇಂಟರ್ಪೋಲ್ ಮೂಲಕ ಪ್ರಜ್ವಲ್ ರೇವಣ್ಣ ಲಾಕ್ ಮಾಡಲು ಪ್ಲಾನ್ ನಡೆಸಿದೆ. ಈಗಾಗಲೇ ಪ್ರಜ್ವಲ್ ರೇವಣ್ಣ ಬಗ್ಗೆ ವಿದೇಶಗಳಲ್ಲಿ ಆಗಿರುವ ಇಂಟರ್ಪೋಲ್ ಟೀಮ್ ಈಗಾಗಲೇ ಪ್ರಜ್ವಲ್ ರೇವಣ್ಣ ಬಗ್ಗೆ ವಿದೇಶಗಳಲ್ಲಿ ಆಗಿರುವ ಇಂಟರ್ಪೋಲ್ ಟೀಮ್ ಈಗಾಗಲೇ ಪತ್ತೆ ಹಚ್ಚಿರುವ ಜಾಗಗಳಲ್ಲಿ ಪರಿಶೀಲನೆ ನಡೆಸಿದೆ. ಓಡಾಡಿದ್ದ ಜಾಗಗಳಲ್ಲಿ ಪ್ರಜ್ವಲ್ ಮತ್ತೆ ಓಡಾಡಿದ್ರೆ ಲಾಕ್ ಆಗುವ ಸಾಧ್ಯತೆ ಇದ್ದು, ಸದ್ಯ ಪ್ರಜ್ವಲ್ಗಾಗಿ ಹುಡುಕಾಟ ಮುಂದುವರೆದಿದೆ. ಸರ್ಕಾರಿ ಮಹಿಳಾಧಿಕಾರಿಗಳಿಗೂ ಲೈಂಗಿಕ ದೌರ್ಜನ್ಯ, ಟ್ರಾನ್ಸ್ಫರ್ ಲೆಟರ್ ಕೊಡಿಸುವ ನೆಪದಲ್ಲಿ ಲೈಂಗಿಕ ದೌರ್ಜನ್ಯ, ಎಸ್ಐಟಿ ಮುಂದೆ ತಮಗಾದ ಅನ್ಯಾಯ ಹೇಳಿಕೊಂಡ ಮಹಿಳಾಧಿಕಾರಿಗಳು. ಹೌದು, ಪ್ರಜ್ವಲ್ ರೇವಣ್ಣ ಸುಮಾರು ಮಹಿಳೆಯರಿಗೆ ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ ಅನ್ನುವ ಆರೋಪ ಇದೆ. ಸಾಕಷ್ಟು ವಿಡಿಯೋಗಳು ವೈರಲ್ ಆಗಿತ್ತು. ಅದರಲ್ಲಿ ಇಬ್ಬರು ಸರ್ಕಾರಿ ಮಹಿಳಾಧಿಕಾರಿಗಳು ಇದ್ದಾರೆ ಅನ್ನೋದು ಗೊತ್ತಾಗಿತ್ತು. ಈಗ ಈ ಇಬ್ಬರು ಮಹಿಳಾಧಿಕಾರಿಗಳು ತಮ್ಮ ನೋವು ಹೇಳಿಕೊಂಡಿದ್ದಾರೆ. ಕೊನೆಗೂ ಮೌನ ಮುರಿದು ಎಸ್ಐಟಿ ಟೀಮ್ ಮುಂದೆ ಸರ್ಕಾರಿ ಅಧಿಕಾರಿಗಳು ಹಾಜರಾಗಿ ಹೇಳಿಕೆ ದಾಖಲಿಸಿದ್ದಾರಂತೆ. ಎಸ್ಐಟಿ ಅಧಿಕಾರಿಗಳ ಮುಂದೆ ತಮಗಾದ ಅನ್ಯಾಯದ ಬಗ್ಗೆ ಹೇಳಿಕೊಂಡಿರುವ ಸರ್ಕಾರಿ ಮಹಿಳಾಧಿಕಾರಿಗಳು ಟ್ರಾನ್ಸ್ಫರ್ ಲೆಟರ್ ಕೊಡಿಸುವ ಹೆಸರಲ್ಲಿ ಕರೆದು ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಆರೋಪಿಸಿ ಹೇಳಿಕೆ ನೀಡಿದ್ದಾರೆ ಎನ್ನಲಾಗ್ತಾ ಇದೆ. ಲೈಂಗಿಕ ದೌರ್ಜನ್ಯ ಎಸಗಿದ್ದಲ್ಲದೆ ವಿಡಿಯೋ ಮಾಡಿಕೊಂಡು ಪದೇ ಪದೇ ವಿಡಿಯೋ ಕಾಲ್ ಮಾಡಿ ಬಟ್ಟೆ ಬಿಚ್ಚುವಂತೆ ಒತ್ತಾಯ ಮಾಡ್ತಾ ಇದ್ರಂತೆ. ಸದ್ಯ ಇಬ್ಬರು ಮಹಿಳಾಧಿಕಾರಿಗಳ ಹೇಳಿಕೆ ದಾಖಲಿಸಿಕೊಂಡಿರುವ ಎಸ್ಐಟಿ ಮುಂದಿನ ಕ್ರಮದ ಬಗ್ಗೆ ಚಿಂತನೆ ನಡೆಸಿದ್ದಾರೆ. ಈ ಹೇಳಿಕೆಯ ಮೇಲೆ ಎಸ್ಐಟಿ ಕಾನೂನು ತಜ್ಞರು ಮೊರೆ ಹೋಗಿದ್ದಾರೆ. ಸರ್ಕಾರಿ ಅಧಿಕಾರಿಗಳ ನೀಡಿರುವ ಹೇಳಿಕೆಯನ್ನ ಪ್ರತ್ಯೇಕವಾಗಿ ಎಫ್ಐಆರ್ ಮಾಡಬೇಕಾ, ಇಲ್ಲ ಈಗಾಗಲೇ ದಾಖಲಾಗಿರುವ ಪ್ರಕರಣದಲ್ಲಿ ಸೇರಿಸಿ ತನಿಖೆ ಮಾಡಬೇಕಾ ಅಂತ ಕಾನೂನು ತಜ್ಞರು ಸಲಹೆ ಕೇಳಿದ್ದಾರಂತೆ. ಇಲ್ಲ, ಈಗಾಗಲೇ ದಾಖಲಾಗಿರುವ ಪ್ರಕರಣದಲ್ಲಿ ಸೇರಿಸಿ ತನಿಖೆ ಮಾಡಬೇಕಾ ಅಂತ ಕಾನೂನು ತಜ್ಞರ ಸಲಹೆಯನ್ನ ಕೇಳಿದ್ದಾರಂತೆ. ಇನ್ನು ಮೊದಮೊದಲಿಗೆ ನಮ್ಮನ್ನ ಈ ವಿಚಾರದಲ್ಲಿ ಎಳಿಬೇಡಿ ಅಂತ ತನಿಖೆಯಿಂದ ಹಲವು ಮಹಿಳೆಯರು ದೂರ ಉಳಿದಿದ್ರು. ಅದರಲ್ಲೂ ಕೆಲ ಸರ್ಕಾರಿ ಅಧಿಕಾರಿಗಳು ರಜೆ ಪಡೆದು ಹೋಗಿದ್ರು. ಆದ್ರೆ ಆ ಮಹಿಳೆಯರು ಒತ್ತಡಕ್ಕೆ ಬಿದ್ದು ಸದ್ಯ ಎಸ್ಐಟಿ ಮುಂದೆ ಹೇಳಿಕೆ ದಾಖಲಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಭಾರತ್ ಒನ್.